ಒಂದು ಮಾತು ಹೇಳಾರ ಏನ್ರಿ ಬಾಳ ಮಾತಾಡಂಗಿಲ್ಲ ಒಂದೇ ಒಂದು ಮಾತು ಹೇಳುದಿಲ್ಲ ಅದಕ್ಕೆ ಒಂದು ಮಾತು ಹಿಂಗ್ ನೆನಪಿಗೆ ಹಾಕದಲ್ಲ ಏನ್ ನೆನಪಿಗೆ ಬರ್ತದಿವ ತಂದೆ ಸತ್ತರೆ ಶಿರವು ಹೋದಂತೆ ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ ತಂದೆ ಸತ್ತರೆ ಶಿರವು ಹೋದಂತೆ ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ ತಂದೆ ಸತ್ತರೆ ಶಿರವು ಹೋದಂತೆ ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ ಹೌದಪ್ಪ ಅನ್ನ ಸತ್ತರೆ ಬಲಭುಜ ಹೋದಂತೆ ತಮ್ಮ ಸತ್ತರೆ ಎಡಭುಜ ಹೋದಂತೆ ಗಂಡನ ಆಜ್ಞೆಯ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಏನಕ್ಕದ್ರಿ ಮನಿ ಒಳಗಿರುವಂತ ನಡುಗಂಬ ಮುರದಂತೆ ಅಕಸ್ಮಾತ್ ಆಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ ನಾಯಿ ಒಯ್ದಂತೆ ನಾಯಿ ಒಯ್ದಂತೆ ಹೌದಪ್ಪ ಹೌದು ಇದೇ ಮಾತು ಯಾಕೆ ಲಿಂಗದ ಮೇಲೆ ನಿಷ್ಠೆ ಲಿಂಗದ ಮೇಲೆ ನಿಷ್ಠೆ ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಹೆಂಡತಿ ಇದ್ದರೇನು ಶಿವ ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ ಹೌದಲ್ರಿ ಪಾ ಎಲ್ಲ ನನ್ನ ತಾಯಿ ಬಳಗದವರು ಕೂಡಿರಿ ಕುಡಿಯರಿ ನಿಮ್ಗ ಕೈ ಮುಗುದೊಂದು ಮಾತು ಏನಕ್ಕೆ ಪಾತ ಕೇಳಿದ್ರ ಯಾರು ಧಾರಾವಾಹಿ ನೋಡ್ಬೇಡ್ರಿ ನಾ ಏನ್ ಹೇಳಿ ಎಲ್ಲಾ ನನ್ನ ತಾಯಿ ಬಳಗದವ್ರ್ ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ ಒಂದ್ ಸಲ ನಮ್ಮ ತಾಯಿ ತಂದೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಗಂಡನೇ ದೇವ್ರ ಅತ್ತಿ ಮಾವನೇ ತಾಯಿ ತಂದಿ ಗಂಡನ ಮನೇನೆ ದೇವಾಲಯ ಅಂತ ತಿಳ್ಕೊಂಡು ತಿಳ್ಕೊಂಡು ಗಂಡು ಕುಡ್ ಇರ್ಲಿ ಕುಂಟಿರ್ಲಿ ಹುಚ್ಚಿರ್ಲಿ ಹುಳಕಿರ್ಲಿ ಹೌದು ಬಡು ಇರ್ಲಿ ಶ್ರೀಮಂತ ಇರ್ಲಿಕ್ಕೆ ಗಂಡ ಬಡು ಇರ್ಲಿ ಶ್ರೀಮಂತ ಇರ್ಲಿ ಗಂಡ ಹೆಂಗ ಇದ್ದರೂ ಕೂಡ ಗಂಡನ್ ಮುಂದೆ ಹಾಕೊಂಡ ಗಂಡನ ಮನಿಯೊಳಗೆ ಚಂದಂಗಿ ಬಾಳೆ ಮಾಡ್ರಿ ದಯವಿಟ್ಟು ಯಾರು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನಿಗ್ ಹೋಗ್ಬೇಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ ಕೈ ಕೇಳ್ತೀನಿ ಕೈ ಮುಗಿದು ಕೇಳ್ತೀನಿ ಅಕ್ಕವರ ಯಾಕ ನಮ್ಮ ತಾಯಿ ಬಳಗಕ್ಕ ಯಾಕ ತವ್ರ ಮನಿಗೆ ಬರಿಬಾಡತ್ತೀರಿವಾ ಯಾಕ ಅಂತ ಕೇಳಿದ್ರ ಯಾಕ್ರಿವಾ ತವ್ರ ಮನಿ ಒಳಗ ಅನತಮ್ರೆಲ್ಲಾ ಕೂಡಿ ಬಂಗಾರ ತಾಟ್ನಾಗ ಊಟಕ್ಕೆ ಹಾಕಿ ಕೊಟ್ರು ಕೂಡ ಹೌದಪ್ಪ ಹೌದು ಅಲ್ಲಿ ಹೆಣ್ಮಕ್ಳಿಗೆ ಕಿಮ್ಮತ್ತ ಸಿಗಂಗಿಲ್ಲ ಆ ಕಿಮ್ಮತ್ತ ಎಲ್ಲಿ ಸಿಗ್ತದ್ರಿವಾ ಗಂಡನ ಬಾಜು ಕೂತು ಒಂದು ಕಟ್ಟ ತಿಂದ್ರೆ ಕಿಮ್ಮತ್ ಸಿಗ್ತದ ಖರೆ ತವ್ರು ಮನ್ಯಾಗೆ ಎಂದು ಸಿಗಕ್ಕೆ ಸಾಧ್ಯ ಇಲ್ಲ ಹೌದಲ್ರಿಪ್ಪ ಆ ಕಿಮ್ಮತ್ತು ಸಿಗ್ಬೇಕಾದ್ರೆ ಎಷ್ಟು ದಿನ ಇರ್ಬೇಕಾಗ್ತದೆ ಎಷ್ಟು ಇರ್ಬೇಕ್ರಿಪ್ಪ ಎಷ್ಟು ದಿನ ಇರ್ಬೇಕಾಗದ ಒಂದು ದಿನ ಹೋಗುದದ ಒಂದು ದಿನ ಇರುದದ ಮೂರನೇ ದಿನಕ್ಕೆ ಹೊಳಮಡಿ ಬರುದದ ಹೌದು ಹೌದು ರೀ ಹೌದು ಮೂರು ದಿನ ಇತ್ತಂದ್ರೆ ತವ್ರು ಮನಿ ನಂಬುದು ಹೌದು ನಾಲ್ಕನೇ ದಿನಕ್ಕೆ ಈ ಬಾಬಾಗುಳದು ಅಕ್ಕ ಅವ್ರು ನನ್ಗೆ ಬಾವ ಅನ್ನಬೇಡ್ರಿ ನೀವು ನಾ ಎರಡ್ ಮಕ್ಳು ತಂದಿದ್ದಲ್ರಿ ನಿನಗ್ ಭಾವ ಯಾಕಂದ್ರೆ ಇಲ್ಲಿ ನಿಮಗೊಂದು ಮಾತು ಕೇಳ್ತೀನಿ ನಾನು ತಾಯಿ ತವರು ಮನೆ ಅಂದ್ರೆ ಮೂರ್ ದಿನ ಹಾದಿತ್ಯ ಹೇಳಿ ನೀವು ಹೌದು ಒಂದ್ ದಿನ ಬರುದು ಒಂದಿನ ದಿನ ಹೋಗುದು ಒಂದಿನ ನಿಂದ್ ಹೌದು ತವ್ ಹದ್ನೈದಿನ ನಿಂದ್ರ ನಿಂದ್ರೆ ನಿಮ್ಗೆ ಬ್ಯಾಡಂದಾರನ್ರಿ ದಿನ ತಿಂಗಳ ನಿಂದಿರ್ಬೇಕಾ ನಿಂದ್ರಲ್ರಿ ನೋಡುವ ಹದಿನೈದು ದಿನ ಆದ್ಮ್ಯಾಗ ಅನ್ನಗಳೆಲ್ಲ ಏನತ್ತಿರಿ ಏನತ್ತೀರಿ ಯಾವ ಬಂದು ಬಾಳ ದಿನ ಆಗೇತಿ ನಾಲ್ಕು ರೊಟ್ಟಿ ಪದರ ಕಟ್ಟ ನಡಿ ನ ಗಂಡನ್ ಮನಿಗೈತಿರಿ ಅಕ್ಕವ್ರ ನಾವೇನ್ ಅನ್ಬೇಕ್ ಹಿಂದ ರಿಸ್ ಅದಕ್ಕ ನೋಡ ನೋಡು ನಮಗ ಆಗಲ್ದ ನಿಮ್ ಹೆಂಡ್ರ ಮಕ್ಳು ತಗೊಂಡ್ ನಮಗೇನ್ ಅದಕ್ಕೆ ಭಾವ ಅಂದಿದ್ದು ಮಾತಿನ ಅರ್ಥ ಏನ್ರಿ ಕೇಳಾಕ ನಗು ಬರ್ಬೋದ ಕರೆ ಹೌದಲ್ರಿ ಹಿಂದೆ ಅನುಭವಿಸೋದ ಏನು ಇರ್ತದಲ್ಲ ಬಾಳ ಕಷ್ಟದ ಜೀವನ ಅದ ಹೌದಲ್ರಿ ಅದಕ್ಕೆ ಕೇಳಿದ್ರ ಯಾಕ್ರಿ ಹೆಣ್ಮಕ್ಳು ತವ್ರ ಮನೆಗೆ ಬಂದ್ರ ಪಾತು ಕೇಳಿದ್ರ ಬಂದ ಬಂದ್ ಚರಿಗೆ ನೀರ್ ಕೊಡಂತವ್ರು ಇರಬೇಕು ಇರಬೇಕು ನನ್ನ ಮಗಳು ಯಾವಾಗ ಬರ್ತಾಳಂತ ಹೇಳಿ ದಾರಿ ಕಾಯ್ತಿರ್ಬೇಕುಪ್ಪ ಅಣುತನು ಕೇಳುತ್ತಿರ್ಬೇಕು ನೆತ್ತಿಗೆ ಎನ್ನಿ ಹೆಚ್ಚು ಎರಿತಿರ್ಬೇಕು ಅಲ್ಲಿ ತನ ನಾವು ಮನೆಗೆ ನಾವು ಹೋಗತಿರ್ಬೇಕು ಇದೆಲ್ಲ ಸಾಧ್ಯದಪ್ಪ ಅಂತ ಕೇಳಿದ್ರೀ ತವರ್ ಮನಿ ಒಳಗ್ ನಮ್ಮ ತಾಯಿ ತಂದಿ ಎಲ್ಲಿತನ ಬದುಕಿರ್ತಾರ ನೋಡ್ರಿ ಅಲ್ಲಿ ತನ ಮಾತ್ರ ತವರ್ ಮನೆಯ ಹೆಣ್ಮಕ್ಳಿಗೆ ಚಂದದ ಹೌದಲ್ರಿಪಾ ಯಾವಾಗ ತಾಯಿ ತಂದಿ ಸಾಯ್ತಾರಲ್ಲ ಆ ತವರ್ ಮನೆ ನಮಗೆ ಬಂದದ ಹೌದಲ್ರಿಪ್ಪ ಅದಕ್ಕೆ ಈ ಮಾತು ಯಾಕ್ರಿವಾ ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ ಆ ತಾಯಿ ತಂದಿ ತೀರದ ಮ್ಯಾಗ ಹೆಣ್ಮಕ್ಳಿಗೆ ತವರ ಮನ್ಯಾಗ ಏನಿಲ್ಲೋ ಅಧಿಕಾರ ಏನಿಲ್ಲೋ ಅಧಿಕಾರ ಈ ಮಾತು ಯಾರಿಗೆ ಅರ್ಥ ಆಗ್ತದ್ರಿಪಾ ಎಲ್ಲಾ ಹೆಣ್ಮಕ್ಳಿಗೂ ಅರ್ಥ ಆಗ್ಲಿಲ್ಲ ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಕಳ್ಕೊಂಡು ಪರದೇಶಿಯಾಗಿ ಆಗಿ ಬೆಳೆದು ಮುಂದೆ ದೊಡ್ಡ ಗಂಡನ ಮನೆಗೆ ಹೋದ ಕಾಲಕ್ಕ ಗಂಡನ ಪ್ರೀತಿ ಕಾಣಲಾರದೆ ಅತ್ತಿ ಮಾವರ ಆಸರು ತಾಳಲಾರದೆ ಗಂಡನ ಮನೆಯನ್ನ ಕಷ್ಟ ತಾಳಲಾರದೆ ಪರದೇಶಿ ಹೆಣ್ಣು ಮಗಳು ಗಂಡನ ಮನೆಯ ಕೂತು ವಿಚಾರ ಮಾಡ್ತಾಳ ಇವತ್ತು ನನ್ನ ತವ್ರ ಮನೆಯಾಗ ನನ್ನ ತಾಯಿ ಸತ್ತ நம்ம அண்ணா நம்ம அண்ணன மக்கள் மாரி நோடி திள்க்கண்டனிட்டு ஓடி ஓடி தவிர மனி பாகல அண்ணா அண்ணன் ஒழுக ಮನುಷ್ಯರಿಗೆ ನೀರು ಕೊಡಲಿಲ್ಲ ಬಾ ತಂಗಿ ಒಳಗತ್ತು ಒಂದು ಅನುತ್ತನು ಮಾತು ಕೇಳಲಿಲ್ಲ ಹೌದ್ರಿಪ್ಪ ಹೌದು ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ತವ್ರ ಮನಿ ಒಳಗ ಅಣ್ಣನ ಹೆಂಡ್ರ ಕಲಿ ತಮ್ಮನ ಹೆಂಡ್ರ ಕಲೆ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡು ಹೊಳಮಡಿ ಆ ತವ್ರ ಮನಿ ಅಂಗಳದಾಗ ನಿತ್ತ ಬಂದಿರಲ್ಲ ಅವ್ರಿಗೆ ತಾಯಿ ಇರ್ಲಿಕ್ಕ ಪರದೇಶಿತನ ಏನನ್ನೋದ ಅರ್ಥಕ್ಕದ ತಾಯಿ ಇಲ್ಲದ ಪರದೇಶಿತನ ಏನನ್ನೋದ ಅರ್ಥಕ್ಕದ ಅವಾಗ ಹೆಣ್ಣು ಮಗಳು ಏನು ಮಾಡ್ತಾಳ್ರಿಪ್ಪ ಆ ಪರದೇಶಿ ಹೆಣ್ಣು ಮಗಳು ಅನ್ನನ ಮನಿ ಬಾಗಲ್ದಾಗ ನಿತ್ತು ಭಗವಂತೈತಳತ್ರಿಪ್ಪ ಭಗವಂತ ಮಾಡ್ ತಾಯಿನ ತಾಯಿಲದ ತಾಯಿ ಮಗಳಿಗೆ ಗಂಡನಿಂದ ಹೋದ್ರ ಗಂಡನ ಪ್ರೀತಿನು ನನ್ನಿಂದ ಕಸಗೊಂಡೆವು ಭಗವಂತ ಕಡಿಕ ಅನ್ನಿ ಅಣ್ಣನ ಮನಿ ಬಾಗಲ್ದಾಗ ಬಂದ್ ನಿಂತ ಯಾರು ಕರೆದು ಒಂದ್ ಚೆರಗೆ ನೀರು ಕೊಡಲ್ದಂತ ಪರಿಸ್ಥಿತಿ ಇವತ್ತು ನನಗ್ ಬಂದ್ ಇಂತ ಪರಿಸ್ಥಿತಿ ಇವತ್ತು ಈ ಹೆಣ್ಣಿನ ಜನ್ಮಕ್ಕೆ ಬಂದದಂದ್ರ ಈ ಜನ್ಮ ಈ ಜನ್ಮಕ್ಕ ಇಡುದ ಬೇಡ ನಾನು ನನ್ನ ತಾಯಿ ತೇಕನ ಆ ಪರದೇಶಿ ಮಗಳು ಹೇಳಿದ್ರು ಈ ಹೆಣ್ಣಿನ ಜನ್ಮಕ್ಕ ರೊಕ್ಕ ರೂಪಾಯಿ ಏನ್ ಇರ್ಲಿಕ್ಕೋ ನಡಿತೈತಿ ಆದ್ರ ಅತಿಯಾಗಿ ಪ್ರೀತಿಸು ಗಂಡರ ಇರ್ಬೇಕು ಒಂದು ಕಡಿಕ ನಮ್ಮ ಕಷ್ಟ ಹೇಳ್ಕೊಳಕ ತಾಯಿ ಮಡಿಲರ ಇರ್ಬೇಕು ಒಂದು ಹೌದು ಎರಡೂ ಇರ್ಲಿಕ್ಕಂದ್ರ ಆ ಹೆಣ್ಣಿನ ಜನ್ಮ ನಾಯಿ ಕಿತ್ತ ಕಡಿಯಾಗಿ ಬಿಡತದ ಅವಾಗ ಹೆಣ್ಣ ಮಗಾಳ್ರಿಪಾ ನೋಡ್ರಿ ನೀವು ತವರ್ ಮನೆಗೆ ಹೋಗಿರ್ತೀರಿ ಒಂದ್ ತಾಸ ನಿಮ್ಮ ತಾಯಿ ನಿಮ್ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ನೀರಾಗಿನ ಮೀನಾ ಹೊರಗೆ ಹೊರಗ ಬಿಟ್ಟ ತಾಯಿ ಇಲ್ಲದ ಪರದೇಶಿ ಮಗಳು ಕೂಗಿ ಕೂಗಿ ತನ್ನ ಕಷ್ಟ ಹೇಳ್ಕೊಬೇಕತ್ತಾಳ ಬರ್ಲಾರ್ದಂತ ಜಾಗಕ್ಕೆ ತಾಯಿ ಹೋಗ್ಯಾಡ್ರಿ ಅಂತ ಪರದೇಶಿ ಮಗಳು ಯಾರು ಮುಂದೆ ಹೇಳ್ಕೊಬೇಕು ಹೌದಪ್ಪ ಹೌದು ಸತ್ತ ಸೊರಗದಾಗಿರುವಂತ ತನ್ನ ತಾಯಿನ ನೆನೆಸಿ ಹೇಳ್ತಾಳ ಬರ್ತನ ಹೆಂಗ ಕೇಳು ಹೇಳಿ ಹಡದವಾನೀ ಹಡದವಾನೀ ಕರುಳಿನ ಕುಡಿಯಾ ಮರೆತೋದೆಯ ಹಡದವಾನೀ ಹಡದವಾನೀ ಕರುಳೀನ ಕುಡಿಯ ಮರೆತೋದೆಯ ಕೈ ತುತ್ತ ತಿನ್ನಿಸಿ ನೀನನ್ನ ಬೆಳೆಸಿ ಕಣ್ಣೀರ ತರಿಸಿ ಿ ಪರದಿ ಜೀವಾ ಖಿಡ ನನ್ನ ನೋಡಾಕ ಮನಸಿಂಗ ಬಂತ ಬಿಟ್ಟೋಗಾಕ ಜೀವಾಡ ದೀದಿ ನನ್ನ ನೋಡಾಕ ಮನಸಿಂಗ ಬಂತ ಬಿಟ್ಟೋಗಾಕ ಹಸುವ ಬಟ್ಟೆ ಇಕ್ಕ ಮಗನು ನಿನ್ನ ಮಾಡಿ ಹೋದ ಸಿಗಲೇ ಇಲ್ಲ ಈ ಸಂಸಾರ ಶ್ರೀಮೂತಿ ಜೀವ ಹಿಡದಿ ನನ್ನ ನೋಡಾಕ ಮನ್ಸಂಗ ಬಂತ ಹೋಗಾಕ ಜೀವ ಹಿಡದಿದ್ದಿ ನನ್ನ ನೋಡಾಕ ಮನ್ಸೆಂಗ ಬಂತ ಬಿಟ್ಟೋಗಾಕ ನೀ ಸತ್ತ ಸುದ್ದಿ ಕೇಳಿ ಸಿಗಲಾ ಹೊಡದಂಗ ನೌಕಾರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರು ಲೀ ನೀ ಜನಿಸು ನನ್ನ ಮಾತೆಯ ಮಾಡಿ ಲೀ ನೀ ಜನಿಸು ನನ್ನ ಒಡಲೇ ತೀರದು ಎಂದು ತಾಯೇ ಋಣ ಸತ್ತಾರು ಮರೆಯೇನು ನಾನೆಣ್ಣ ತೀರದು ಎಂದು ತಾಯೇ ಋಣ ಸತ್ತಾರು ಮರೆಯೇನು ನಾನೆಣ್ಣ ಅದಕ್ಕೆ ಬಸ್ಸನ್ನ ಹೆಣ್ಮಕ್ಳ ಕಳ್ಳ ಹೆಂಗಪ್ಪ ಅಂತ ಕೇಳಿದ್ರಿ ಈ ಜನ್ಮಕ್ ನಾ ಪರದೇಶ ಆಗಿರ್ಬೋದೇ ಮುಂದಿನ ಜನ್ಮದಾಗ ನನ್ನ ತಾಯಿ ತಂದೆ ನನ್ನ ಹೊಟ್ಟೆಗ ಮಕ್ಕಳಾಗಿ ಹುಟ್ಟಿ ಬರುವ ಕಳ್ಳ ಹೆಣ್ಮಕ್ಳ ಕಡೆ ಇರ್ತದ ಇಲ್ಲೇನು ಅನತಮರು ಕೂಡ ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ನಿಮ್ಮ ತಂಗಿಯರೇ ಆಗ್ಲಿ ಗಂಡನ ಮನೆಯ ಕಷ್ಟ ಇರ್ಲಿ ಸುಖಾನೇ ಇರ್ಲಿ ನಿಮ್ ಮನಿ ಬಾಗಲ್ದಾಗ ಬಂದ್ ನಿಂತ ಕಾಲಕ್ಕೆ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡಬೇಡ್ರಿ ಬೆಳ್ಳಿ ಕೊಡಬೇಡ್ರಿ ರೊಕ್ಕ ಕೊಡಬೇಡ್ರಿ ಕೊಡಬೇಡಿ ಸೀರೆ ಕೊಡಬೇಡ್ರಿ ಆ ಹೆಣ್ಣು ಮಗಳನ್ನ ಒಳಗೆ ಕರೆದು ಒಂದು ಚರಿಗೆ ನೀರು ಕೊಟ್ಟು ಯಾಕವ್ವ ತಂಗಿ ಆರಾಮ ಇದ್ಯಾನ್ ನಿನಗೆ ಎಷ್ಟ ಕಷ್ಟ ಇದ್ದರೂ ಕೂಡ ನಿಮ್ಮ ಅನ್ನಾಗಿ ನಾ ಇರ್ತನಂತ ನಾಲ್ಕೇ ನಾಲ್ಕು ಧೈರ್ಯದ ಮಾತಾಡ್ರಿ ಸತ್ತು ಸ್ವರಡ್ದಾಗ ಇರುವಂಥ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಒಂದು ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಹೌದು ಹೌದ್ರಿ ಅದಕ್ಕ ದಯವಿಟ್ಟು ನೀವು ಕಣ್ಣಾಗ ನೀರ್ ಹಾಕಬೇಡ್ರಿ ಅಂದ್ರ ನಿಮ್ಗೆ ಸುಖ ಆಗಂಗಿಲ್ರಿ ಹಂಗಿಲ್ಲ ಬಸನ್ನ ಯಾಕ ತಾಯಿ ಬದಲ ಹೇಳ್ಬೇಕಪ್ಪ ಅಂತ ಕೇಳಿದ್ರ ಈ ಶ್ರಾವಣ ಸೀಸನ್ ಅಂದ್ರ ಇವತ್ತ ಹಾಡೋರ್ಗ ಒಂದ್ ಹೌದಪ್ಪ ಇವತ್ತ ಹದಿನೈದು ಹದಿನಾರು ದಿನ ಆತು ಕಾರ್ಯಕ್ರಮ ಕಂಟಿನ್ಯೂ ನಡ್ದವ ನಾನ್ ಇಪ್ಪತ್ ದಿನ ಜಳಕನ ಮಾಡಿಲ್ರಿ ನಿನ್ ಯಾರು ಕೇಳಾರ ನಾವು ಹದಿನೈದ್ ಇಪ್ಪತ್ ದಿನ ಆಯ್ತು ಮನಿಗ್ ಹೋಗಿಲ್ಲ ಇಲ್ಲಿ ಏನ್ ನಮ್ಮ ಹೂವುಗಳ್ ಕೂತಾರ ನಮ್ಮ ಹೂವನು ಬಿಟ್ಟಿಲ್ಲ ಆದ್ರೆ ಈಗ ಹದಿನೈದು ದಿನ ಆದ್ಮ್ಯಾಗ ನಮ್ಮ ಜೀವನ ಹೋಗಿ ನೋಡಿ ಬರ್ತೀನಿ ಎಷ್ಟೋ ಜನ ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರೀರಿ ಹೌದ್ರಿಪ ಅಕಸ್ಮಾತ್ ಆಗಿ ನಿಮಗೂ ಜೀವ ನೆನಸಿತ್ತಂದ್ರ ಹೆಂಗ್ ಮಾಡಬಹುದು ಅನ್ನೋದು ಒಂದು ಮಾತು ಹೇಳೋ ಸಲುವಾಗಿ ಈ ಮಾತು ಹೇಳಿವಿ ದಯವಿಟ್ಟು ನೀವು ಕಣ್ಣಾಗ್ ನೀರ್ ಹಾಕ್ಬೇಡ್ರಿ ಆ ಮಕ್ಕಳ ಮುಂದ ತಾಯಿ ಆಗ್ಲಿ ತಾಯಿ ಮುಂದೆ

ನಂಗ ಅಂದರ್ ಕಾಮಿಡಿ ಕಿಂಗ ಬಾಲಿಲ್ಲ ಬಾಳಿಲ್ಲ ಬಾಳಿಲ್ಲ ಪೂರಾ ಹೋಗುನು ಮಾರಾ ಅವ್ರು ಕೋಡ ಊರ ವೀರಂಗ ದೇವರ್ದು ಜಾತರಿ ನೋಡಿದರ್ ಜಲ ಬಾವುದಾರ ಸುಂದೋಡ ಗ್ರಾಮಕ್ಕ ಭಕ್ತರ ಬರತಾರ ಗಿಂಡಿ ಗಿಂಡು ಭಕ್ತಿ ತುಂಬಿ ತುಳಂಗತೈತಿ ಬೀರ ದೇವರ ಪೌಳ

ora